ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಶೇಂಗಾ ಚಟ್ನಿನ ಹೆಂಗೆ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಈ ಶೇಂಗಾ ಚಟ್ನಿ ಸ್ವಲ್ಪ ಡಿಫ್ರೆಂಟ್ ಆಗೈತಿ. ಯಾರೆಲ್ಲ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ರಿ ಇವತ್ತಿನ ನಾವು ಸ್ಟಾರ್ಟ್ ಮಾಡೋಣಂತ. ಮೊದಲೇದಾಗಿ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ, ಗ್ಯಾಸ್ ಹಚ್ಕೊಂಡು ಕ್ಯಾರ ಒಂದು ಬಾಳ್ಗಿ ಇಟ್ಕೊರಿ. ಅದು ಬಿಸಿ ಆಗ್ತಿದ್ದಂಗೆ ಶೇಂಗಾನ ಹಾಕೋರಿ. ನಾನು ಇಲ್ಲಿ ಒಂದು 2 ಕಪ್ನಷ್ಟು ಅಂದ್ರೆ 250 ಗ್ರಾಮ್ನಷ್ಟು ನಾನು ಶೇಂಗಾನ ಹಾಕಾಕತ್ತೀನಿ ರೀ. ಹಾಕಿ ಕ್ಯಾರ ನೀವು ಗ್ಯಾಸ್ನ ಜೋರಿಡಾಕೆ ಹೋಗ್ಬೇಡ್ರಿ, ಪೂರ್ತಿ ಲೋ ಫ್ಲೇಮ್ ಒಳಗೆ ಇಟ್ಟು ಕ್ಯಾರ ನೀವು ಶೇಂಗಾನ ಹುರ್ಕೋಬೇಕಾಗತ್ತೆ. ಮೊದಲೇದಾಗಿ ನೀವು ಶೇಂಗಾನ ಅದ್ರೊಳಗಿರ್ತಕ್ಕಂಥ ಕಹಿ ಕಾಳು ಅದನ್ನೆಲ್ಲ ತೆಗೆದು ಕ್ಯಾರ ಸ್ವಚ್ಛಗ ಶೇಂಗಾ ಮಾಡಿಟ್ಕೋರಿ. ಮಾಡಿಟ್ಕೊಂಡು ಕ್ಯಾರ ಈ ರೀತಿ ಹುರ್ಕೋಬೇಕಾಗತ್ತೆ. ನೀವು ಗ್ಯಾಸನ್ನ ಜೋರಿಟ್ಬಿಟ್ರೆ ಏನಾಗತ್ತಪ್ಪ ಅಂತಂದ್ರೆ ಮ್ಯಾಲ್ಗಡೆ ಹುರಿದಂಗೆ ಹೊತ್ತದಂಗೆ ಅನ್ಸತ್ರಿ, ಹುರಿದೈತಂತ. ಬಟ್ ಒಳಗಡೆ ಹಸಿ ಹಸಿ ಹಂಗೆ ಇರುತ್ತೆ. ಆ ರೀತಿ ಹಸಿ ಹಸಿ ಇರ್ತಕ್ಕಂಥ ಶೇಂಗಾ ಚಟ್ನಿ ಮಾಡಿದ್ರೆ ಬೇಗ ಹಾಳಾಗ್ತೈತಿ, ಹಂಗೆ ಟೇಸ್ಟು ಕೂಡ ಬರಂಗಿಲ್ರಿ. ಸೊ ಅದಕ್ಕೆ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಶೇಂಗಾನ ನಾವು ಚಂತಗ ಹುರ್ಕೊಳ್ಬೇಕ್ರಿ. ಶೇಂಗಾ ಚಟ್ನಿನ ಮಾಡ್ಬೇಕಂತಂದ್ರೆ ನೀವು ಲೋ ಫ್ಲೇಮ್ ಒಳಗೆ ಇಟ್ಟು ಕ್ಯಾರ ಪೂರ್ತಿ ಅದ್ರ ಮೇಲ್ಗಡೆ ಶೆಪ್ಪಿ ತಾವ ಉಚ್ಚಾಕ ಸ್ಟಾರ್ಟ್ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ನೀವು ಹುರ್ಕೋಬೇಕು. ಅದು ಚಟಪಟ ಅನ್ನೋ ತನಕನೂ ಹುರ್ಕೋಬೇಕಾಗತ್ರಿ. ಮತ್ತು ಹುರಿದಿದ್ದ ಶೇಂಗಾನು ಸಿಗ್ತಾವ್ರಿ, ಅಂದ್ರೆ ಬಟ್ಟಿ ಶೇಂಗಾ ಅಂತಾನು ಕರೀತಾರ. ಬಿಜಾಪುರ ಕಡೆ ಅದು ಸಿಗ್ತಾವ ನೋಡ್ರಿ, ಈ ಕಡೆ ಎಲ್ಲ ಕಡೆನೂ ಸಿಗ್ತಾವು ಹುರಿದಿದ್ದ ಶೇಂಗಾ. ಸೊ ಅದರಲ್ಲಿ ಮಾಡ್ಕೋಬೋದು. ಈ ರೀತಿ ಮನೇಲೂ ಈ ರೀತಿ ಹುರ್ಕೊಂಡು ನೀವು ಮಾಡ್ಕೋಬೋದು ನೋಡ್ರಿ. ಈ ಶೇಂಗಾನ ನಾನು ಈ ರೀತಿ ಹುರ್ಕೊಳ್ಳಾಕತ್ತೀನಿ. ಇದು ಪೂರ್ತಿ ಲೋ ಫ್ಲೇಮ್ ಒಳಗಿಟ್ಟು ಕ್ಯಾರ ಸ್ವಲ್ಪ ಟೈಮ್ ಹಿಡಿತೈತಿ ಹುರಿಯಾಕ, ಆದ್ರೆ ಶೇಂಗಾ ಚಟ್ನಿ ಬಾರ ಮಸ್ತ್ ಅಂದ್ರೆ ಭಾರಿ ಮಸ್ತ್ ಆಗ್ತೈತಿ. ಸೊ ಹಾಗಾಗಿ ಈ ರೀತಿ shenga chatney pudi ಮನ್ಯಾಗ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಮಕ್ಕಳಿಗೆ ಸ್ಕೂಲಿಂದ ಬಂದ್ರೆ ಅಥವಾ ಏನೋ ಹಸಿವು ಅಂತ ಅಂದ ತಕ್ಷಣ ಚಪಾತಿ ಅಥವಾ ರೊಟ್ಟಿ ಶೇಂಗಾ ಚಟ್ನಿ ಹಾಕಿ ಸ್ವಲ್ಪ ಮೊಸರು ಹಾಕಿ ಕೊಟ್ಬಿಟ್ರೆ ಅಂದ್ರೆ ಮಕ್ಕಳು ತಿಂತಾವು. ಸೊ ನೋಡ್ರಿ, ಈ ರೀತಿ ನಾನು ಶೇಂಗಾನ ಹುರಿದಿಟ್ಕೊಂಡೇನಿ. ಇದನ್ನ ನಾನು ಒಂದು ಪ್ಲೇಟಿಗೆ ಹಾಕಿ ಸ್ವಲ್ಪ ಆರಾಕ ಬಿಡೋಣಂತ. ನೀವು ಬಿಸಿ ಬಿಸಿ ಇದ್ದಾಗ ಥರ ಸಿಪ್ಪಿ ಉಚ್ಚಾಕೆ ಹೋದ್ರೆ ಅದು ಉಚ್ಚಂಗಿಲ್ರಿ. ಸೊ ಹಾಗಾಗಿ ಅದು ತಣ್ಣಗಾಯ್ತಂತಂದ್ರೆ ತಾನ ಉಚ್ಚಿ ಬಿಡುತ್ತೆ. ನೀವು ಸ್ವಲ್ಪ ಕೈ ಹಾಕಿ ತಿಕ್ಕಿದ್ರೆ ಸಾಕು. ನೋಡ್ರಿ, ಇಲ್ಲಿ ನಾನು ಶೇಂಗಾನ ಅದ್ರ ಮ್ಯಾಗಿನ ಸಿಪ್ಪಿನ ಮರಕ್ಕೆ ಹಾಕೊಂಡು ಕ್ಯಾರ ತಿಕ್ಕಿ ಚಟಪಟ ಕೇರಿ ಕ್ಯಾರ ಈ ರೀತಿ ನಾನು ಬ್ಯಾಳಿ ಮಾಡಿ ಇಟ್ಕೊಂಡೇನ್ರಿ. ಕೆಲವೊಬ್ಬರು ಸಿಪ್ಪಿ ದರ್ಸಿಂದ ಹಾಕ್ತಾರ. ನಾ ಈ ರೀತಿ ಶೇಂಗಾ ಮೇಲೆ ಸಿಪ್ಪಿ ತೆಗೆದು ಹಾಕೋದ್ರಿಂದ ಚೆನ್ನಾಗಿ ಅನ್ಸುತ್ತೆ. ಸೊ ಇಲ್ಲಿ ಅದ ಬಿಸಿ ಬಾಳ್ಗಿ ಒಳಗೆ ನಾವು ಏನು ಮಾಡೋಣ ಅಂತಂದ್ರೆ ಸ್ವಲ್ಪ ಕರಿಬೇವನ್ನ ಹುರ್ಕೊಂಡಂತ್ರಿ. ಸ್ವಲ್ಪ ಒಂದು ಅರ್ಧ ಒಂದು ಹಿಡಿನೂ ಅಲ್ಲ, ಒಂದು ಅರ್ಧ ಹಿಡಿಯಷ್ಟು ಸ್ವಲ್ಪ ಕರಿಬೇವನ್ನ ಹಾಕೋದ್ರಿಂದ ಟೇಸ್ಟ್ ಕರಿಬೇವು ಫ್ಲೇವರ್ ಬರುತ್ತೆ, ಹಂಗೆ ಚಟ್ನಿನೂ ಚೆನ್ನಾಗಿ ಅನ್ಸುತ್ತೆ. ಶೇಂಗಾ ಚಟ್ನಿ ಮಾಡೋದ್ರೊಳಗೆ ಒಂದು 4-5 ಥರ ಮಾಡ್ತೀವಿ. ನಾನು ಇಲ್ಲಿ ವಾರಕ್ಕೆ ಒಂದೊಂದು ಥರ ಶೇಂಗಾ ಚಟ್ನಿನ ಮಾಡಿ ಇಟ್ಕೊಂಡಿರ್ತೀನಿ ಮನ್ಯಾಗ. ಸೊ ಇದೊಂದು ಥರ ನಾನು ಕರಿಬೇವು ಹಾಕಿ ಮಾಡಕ್ಕೆ ಇಟ್ಕೊಳತ್ತೀನಿ. ಈ ರೀತಿ ಶೇಂಗಾ ಚಟ್ನಿನೂ ಮಾಡ್ತಾರೆ. ಮತ್ತು ನಾನು ಮುಂದಿನ ಒಳಗೆ ಮತ್ತು ನಾನು ಯಾವ ಥರ ಶೇಂಗಾ ಚಟ್ನಿ ಮಾಡ್ತೀನಿ ಅಂತ ಅದನ್ನು ತೋರಿಸ್ಕೊಡ್ತೀನಂತ. ಇವಾಗ ನಾವು ಹುರಿದಿಟ್ಕೊಂಡಿದ್ದೇನು ಬ್ಯಾಳಿ ಏನಿತ್ತು ನೋಡ್ರಿ, ಶೇಂಗಾ ಬ್ಯಾಳಿನ ನಾವು ಒಂದು ಜಾರಿಗೆ ಹಾಕ್ಕೊಳ್ಳೋಣಂತ. ಹಾಕ್ಕೊಂಡು ಕ್ಯಾರ ನಾನಿಲ್ಲಿ ಒಂದು 4 ಅಡ್ಡಿ ಜವಾರಿ ಬೆಳ್ಳುಳ್ಳಿ ತಗೊಂಡೇನ್ರಿ.
ನೀವು ಪಾರಂ ಬೆಳ್ಳುಳ್ಳಿ ಇದ್ದರೂ ಹಾಕೋಬೋದು. ಈ ಜವಾರಿ ಬೆಳ್ಳುಳ್ಳಿ ಹಾಕಿ ಮಾಡೋದ್ರಿಂದ ಚಟ್ನಿ ಚೆನ್ನಾಗಿ ಅನ್ಸತ್ತೆ ರೀ. ಆದ್ರೆ ಇದು ಜವಾರಿ ಬೆಳ್ಳುಳ್ಳಿ ಇರ್ತಿರ್ತಲ್ರಿ, ಅದೇನು ಅಂತಂದ್ರೆ ಸ್ವಲ್ಪ ಕಾಕ್ ಅಂದ್ರೆ ಸ್ವಲ್ಪ ಘಾಟ್ ಜಾಸ್ತಿ ಇರುತ್ತೆ, ಅದು ಘಾಟ್ ಖಾರ ಜಾಸ್ತಿ ಇರುತ್ತೆ. ಇವಾಗ ನಾವು ಹುರಿದಿದ್ದು ಕರಿಬೇವು ಹಾಕೋಣಂತ್ರಿ. ಹಾಕಿ ಕ್ಯಾರ ರುಚಿಗೆ ತಕ್ಕಂಗೆ ಉಪ್ಪು ಹಾಕೋರಿ. ಉಪ್ಪು ಹಾಕ್ಕೊಂಡು ಇದಕ್ಕೆ ಖಾರದ ಪುಡಿ ಹಾಕೊಳ್ಳೋಣಂತ. ನಾನಿಲ್ಲಿ ಒಂದು 3 ಚಮಚದಷ್ಟು ಖಾರದ ಪುಡಿನ ಹಾಕೊಳ್ಳಾಕತ್ತೀನಿ ರೀ. ಖಾರದ ಪುಡಿ ಹಾಕೋರಿ. ನೀವೇನಾದ್ರು ಇನ್ನೂ ಸ್ವಲ್ಪ ಖಾರ ಜಾಸ್ತಿ ಇಷ್ಟಪಡೋರಾಗಿದ್ದರೆ ನೀವು ಇನ್ನೊಂದು ಚಮಚ ಖಾರದ ಪುಡಿ ಹಾಕೋಬೋದು, ಏನು ತೊಂದರೆ ಇಲ್ಲ. ಇದಷ್ಟು ಹಾಕಿ ಮ್ಯಾಲೆ ನಾವು ಮಿಕ್ಸರಿಗೆ ಹಾಕ್ಕೊಳ್ಳೋಣಂತ್ರಿ. ಸ್ವಲ್ಪ ತರಿ ತರಿ ಹಾಕೋರಿ, ಭಾಳ ಸಣ್ಣಗೆ ಪೌಡ್ರ್ ಥರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಈ ರೀತಿ ಹಾಕೊಂಡೇನು ನೋಡ್ರಿ ಮಿಕ್ಸರಿಗೆ. ಇದನ್ನು ನಾವು ಸ್ವಲ್ಪ ಚಂದಗ ಮಿಕ್ಸ್ ಮಾಡೋಣಂತ. ಮಿಕ್ಸ್ ಮಾಡಿಕ್ಯಾರ ನಿಮ್ಗೆ ಇದೇ ರೀತಿ ನೀವು ಇಷ್ಟ ಸಣ್ಣ ಸಾಕು ಅನ್ನೋರಾಗಿದ್ರೆ ನೀವು ಇಷ್ಟು ಇಟ್ಕೋಬೋದು, ಇಲ್ಲ ನನಗೆ ಇನ್ನೂ ಸ್ವಲ್ಪ ಸಣ್ಣ ಬೇಕಂತ ಅನ್ನೋರಾಗಿದ್ರೆ ನೀವು ಇನ್ನೂ ಸ್ವಲ್ಪ ಸಣ್ಣ ಮಾಡ್ಕೋಬೋದು ರೀ, ಏನೂ ತೊಂದರೆ ಇಲ್ಲ. ನೋಡಿದ್ರೆಲ್ಲ ಈ ರೀತಿ ಶೇಂಗಾ ಚಟ್ನಿ ಪುಡಿನ ಮನೆಯಲ್ಲೇ ಇನ್ಸ್ಟಂಟಾಗಿ ಮಾಡ್ಕೋಬೋದು. ಹೊರಗಡೆ ಪಾಕೆಟಲ್ಲೂ ಕೂಡ ಸಿಗುತ್ತೆ. ಸೊ ಮನ್ಯಾಗ ಮಾಡೋದ್ರಿಂದ ಖುಷಿ ಇರುತ್ತೆ, ಅಂದ್ರೆ ನಾವು ಮಾಡೇವಪ್ಪ ಅಂತ ತಿಂತೇವೆ, ನೀವು ಮನೆಯಲ್ಲಿ ಎಲ್ಲರಿಗೂ ಕೊಡ್ತೀವಲ್ಲ, ಅದೊಂದು ಖುಷಿನ ಬ್ಯಾರೆ ರೀ. ನೋಡ್ರಿ, ಈ ರೀತಿ ಶೇಂಗಾ ಚಟ್ನಿ ಪುಡಿನ ಈಗ ರೆಡಿ ಆಗೈತಿ. ಇದನ್ನು ಒಂದು ಬೌಲಿಗೆ ಹಾಕೊಂಡು ಇಟ್ಕೊಂಬಿಡೋಣಂತ. ಈ ರೀತಿ ಶೇಂಗಾ ಚಟ್ನಿ ಪುಡಿ ರೊಟ್ಟಿ ಮತ್ತು ಚಪಾತಿಗಂತೂ ಹೇಳಿ ಮಾಡಿಸ್ದಂಗೆ ಅನ್ಸತ್ತೆ. ಮತ್ತು ಯಾಕೆ ತಡ ಮಾಡ್ತೀರಿ ನೀವು? ಶೇಂಗಾ ಬರ ಬರ ಹುರಿದ ಕ್ಯಾರ ಶೇಂಗಾ ಚಟ್ನಿ ಮಾಡಿಟ್ಟು ಬಿಡ್ರಲ್ಲ. ಮತ್ತು ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಭಾಳ ಇಷ್ಟ ಆಗ್ತೈತಿ shenga chatney pudi. ನಮ್ಮ ಉತ್ತರ ಕರ್ನಾಟಕದ ಎಲ್ಲರ ಮನ್ಯಾಗೂ ಶೇಂಗಾ ಚಟ್ನಿ ಕಂಪಲ್ಸರಿ ಮನ್ಯಾಗ ಇದ್ದೇ ಇರತ್ತೆ ನೋಡ್ರಿ. ಈ ರೀತಿ ಶೇಂಗಾ ಚಟ್ನಿ ಪುಡಿನ ಮನ್ಯಾಗ ಮಾಡಿಟ್ಕೋರಿ ನೀವು. ಮತ್ತ್ಯಾಕೆ ತಡ ಮಾಡ್ತೀರಿ? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ನೀವು ಈ ರೀತಿ ಶೇಂಗಾ ಚಟ್ನಿನ ಮಾಡಿ ನೋಡ್ರಿ, ಹೆಂಗೆ ಅನಿಸ್ತಂತ ನಮಗೂ ಸ್ವಲ್ಪ ಹೇಳ್ರಿ. ನಮಸ್ತೆ.